ಹಲೋ ಹಲೋ, ನಾನು ಕಣವ ಅಮ್ಮ. ಅಮ್ಮ ಅಮ್ಮ ಅಮ್ಮ, ನನ್ನ ಸಂಸ್ಬಿಡಮ್ಮ, ನನ್ನ ಸಂಸ್ಬಿಡಮ್ಮ. ಇರಲಿ ಬಿಡವ, ಇರಲಿ ಬಿಡು. ಹೆಂಗಿದ್ದಿ ಪ್ರೀತಿ? ಅಮ್ಮ ಅಮ್ಮ, ನಾನು ಚೆನ್ನಾಗಿವ್ನಿ ಕಣಮ್ಮ, ನೀನು ಹೆಂಗಿದ್ದೀಯಮ್ಮ? ಹ್ಞೂ ಚೆನ್ನಾಗಿವ್ನಿ ಕಣಮ್ಮ, ನೀನು ಹೆಂಗಿದ್ದಿ? ಹ್ಞೂ ಚೆನ್ನಾಗಿವ್ನಿ ಕಣಮ್ಮ. ಅಮ್ಮ, ನನಗೆ ನೀನು ಫೋನ್ ಮಾಡ್ತೀಯ ಅಂತ ಕನಸು ಮನಸ್ಸಲ್ಲೂ ಅನ್ಕೊಂಡಿದ್ದಿಲ್ಲ. ಭಾಳ ಖುಷಿ ಆಯಿತು ಕಣಮ್ಮ, ನನಗೆ ಭಾಳ ಖುಷಿ ಆಯಿತು. ಅಮ್ಮ ಅಮ್ಮ ಸಂಸ್ಬಿಡಮ್ಮ, ನನ್ನ ಸಂಸ್ಬಿಡು. ನಿನಗೆ ಬೇಜಾರು ಮಾಡಬೇಕು, ಅಪ್ಪನಿಗೂ ನಿನಗೂ ಮೋಸ ಮಾಡಬೇಕು ಅನ್ನೋ ಉದ್ದೇಶ ನನಗೆ ಇದ್ದಿದ್ದಿಲ್ಲಮ್ಮ. ನನಗೆ ಅದೊಂದು ಆಪ್ಷನ್ ಬಿಟ್ಟರೆ ನನಗೆ ಯಾವ ಆಪ್ಷನ್ ಇಟ್ಟಿದ್ದಿಲ್ಲಮ್ಮ. ಹರೀಸನ್ನ ನಾನು ತುಂಬ ಇಷ್ಟಪಟ್ಟಿದ್ದೆ ಅಮ್ಮ. ನಾನು ಸಂಸ್ಬಿಡಮ್ಮ, ನಾನು ಸಂಸ್ಬಿಡು. ಆಯ್ತು ಸುಮ್ಮನಿರವ, ಆಯಿತು ಸುಮ್ಮನಿರು. ನೋಡು, ಈಗ ಆಗಿದ್ದಾಯ್ತು, ಅದನ್ನೆಲ್ಲ ನಾನು ಮರ್ತಾಗದೆ. ನೀನು ಅಷ್ಟೇ ಮರ್ತ್ಬಿಡು. ನೋಡು, ಆರೋಗ್ಯ ಚೆನ್ನಾಗಿ ನೋಡ್ಕೊ. ನೀನು ಪ್ರೆಗ್ನೆಂಟ್ ಅನ್ನೋ ವಿಷಯ ತಿಳಿದು ನನಗೆ ಭಾಳ ಸಂತೋಷ ಆಯಿತು ಕಣ್ಮಗಳೇ. ನೋಡು, ನೀನು ಎಲ್ಲಿದ್ರು ಚೆನ್ನಾಗಿರ್ಬೇಕು ಅಂತ ನನ್ನ ಆಶೀರ್ವಾದ ಇದ್ದೇ ಇರ್ತದೆ ಯಾವಾಗಲೂ. ಬೇಜಾರು ಮಾಡ್ಕೋಬೇಡ. ಇಷ್ಟು ದಿನ ಫೋನ್ ಮಾಡೋಕ್ಕಾಗಲಿಲ್ಲ ನನಗೆ. ನೋಡು, ಅಪ್ಪ ಬೇಜಾರು ಮಾಡ್ಕೊತದೆ ಅಂದ್ಬಿಟ್ಟು ನಾನು ನೀನು ಫೋನ್ ಮಾಡಿಲ್ಲ ನಾನು. ತಪ್ಪು ತಿಳ್ಕೊಬೇಡ ಮಗಳೇ. ನೀನು ಯಾವತ್ತೂ ನನ್ನ ಮನಸ್ಸಲ್ಲಿ ಶಾಶ್ವತವಾಗಿರ್ತೀಯ. ನನ್ನ ಮಗಳಲ್ವೇ ಎಷ್ಟೇ ಆದ್ರೂ. ಅಮ್ಮ ನನ್ನ ಸಂಸ್ಬಿಡಮ್ಮ, ನನ್ನ ನನ್ನ ಸಂಸ್ಬಿಡಮ್ಮ. ನೋಡು, ಸಂಸತ್ತ ತಪ್ಪು ನೀನೇನು ಮಾಡಿಲ್ಲ. ಏನು ಮಾಡಿ ತಪ್ಪೆಲ್ಲ ನಮ್ಮದೇ. ಹರಿಸಂಗೆ ಪ್ರೀತಿ ಹರಿಸಂಗೆ ಪ್ರೀತಿ ಅನ್ಕೊಂಡು ಹೇಳಿ ಹೇಳಿ ನಿಮ್ಮ ತಲೆಗೆ ನಿಮ್ಮ ಮನ್ಸಿಗೆ ಪ್ರೀತಿ ಅನ್ನೋ ಭಾವನೆ ಹುಟ್ಟಂಗೆ ಮಾಡಿಬಿಟ್ಟು ಕೊನೆಗೆ ಮದುವೆ ಆಗಿಬಿಡಿ ಅಂತ ಅಂತ ಅಂದು. ನಾವೇನೋ ಹೇಳೋದು ಭಾಳ ಈಸಿ, ಅದನ್ನ ಅನುಭವಿಸ್ದಾಗೆ ನಿಮಗೆ ಗೊತ್ತು. ಆಯಿತು ಅವ್ವ, ಬೇಜಾರು ಮಾಡ್ಕೋಬೇಡ. ಹರೀಸ ಚೆನ್ನಾಗಿ ನೋಡ್ಕೊಂಡನ, ತುಂಬ ಚೆನ್ನಾಗಿ ನೋಡ್ಕೊತಾನೆ ಕಣಮ್ಮ. ನಿನ್ನಂಗೆ ನೀನು ಎಷ್ಟು ಇಷ್ಟಪಡ್ತೀಯ ಅಷ್ಟೇ ಇಷ್ಟಪಡ್ತಾನೆ ಹರೀಸ, ತುಂಬ ಪ್ರೀತಿಯಿಂದ ನೋಡ್ಕೊತಾನೆ. ಹೆಂಗೋ ಕಣಮ್ಮ, ಅಷ್ಟೇ ಸಾಕು. ಅಷ್ಟು ಕೇಳಿದ್ರೆ ನನಗೆ ಮನಸ್ಸು ಸಮಾಧಾನ ಆಯಿತು ಕಣ್ಮಗ. ನನಗೂ ಇನ್ನೇನು ಬೇಕು, ನನಗೆ ಅಷ್ಟೇ ಬೇಕಾಗಿರೋದು. ತನು ಅಪ್ಪ ಅಜ್ಜಿ ಎಲ್ಲ ಚೆನ್ನಾಗಿದ್ದಾರ? ಹ್ಞೂ ಚೆನ್ನಾಗವ್ರೆ ಕಣಮ್ಮ, ಚೆನ್ನಾಗವ್ರೆ. ಅಜ್ಜಿ ಕೊಡ್ತೀನಿ ಮಾತಾಡು. ಹ್ಞೂ ಕೊಡು. ಅಲ್ಲ ಅಜ್ಜಿ ಚೆನ್ನಾಗಿದೆಯಾ? ಹ್ಞೂ ಕಣಮ್ಮ ಚೆನ್ನಾಗಿವ್ನಿ. ನೀನು ಚೆನ್ನಾಗಿದ್ದೀಯಾ? ಹ್ಞೂ ಚೆನ್ನಾಗಿವ್ನಿ ಅಜ್ಜಿ. ಅಜ್ಜಿ ಸಾರಿ ಅಜ್ಜಿ, ಕ್ಷಮಿಸ್ಬಿಡಿ ನನ್ನ. ನಾನು ನಿಮಗೆಲ್ಲ ನಂಬಿಕೆ ದ್ರೋಹ ಮಾಡಿಬಿಟ್ಟೆ. ಅಯ್ಯೋ ಯಾವ ದ್ರೋಹನೂ ಆಗಿಲ್ಲ, ಏನೂ ಆಗಿಲ್ಲ. ನಮಗೂ ಭಾಳ ಇಷ್ಟ ಆಗಿತ್ತು ಮಾಡಕ್ಕೆ ಅಂದ್ಬಿಟ್ಟು. ಆಯ್ತಾ, ಸುಮ್ಮನಿರು. ಆಯ್ತು, ಈಗ ಆಗಿದಾಯ್ತು, ಹೋಗಿದಾಯ್ತು. ಋಣ ಸಂಬಂಧ ಇಲ್ದಾನೆ ಏನೂ ಆಯ್ತಿಲ್ಲವ. ಆಯ್ತಾ, ನೀನೇನು ಯತ್ನೆ ಮಾಡಕ್ಕೆ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ. ಸುಮ್ಮನೆ ಇರವ ನೀನು, ಇರು. ಬಸ್ಗೆ ಹೆಂಗ್ಸು ನೀನು ಕಣ್ಣೀರು ಹಾಕ್ಬೇಡ ಮನೇಲಿ, ಒಳ್ಳೇದಾಕಿಲ್ಲ. ಆಯ್ತಾ, ಧೈರ್ಯವಾಗಿ ಇರಬೇಕು ನೀನು. ಈಗ ಅಚ್ಚುಕಟ್ಟಾಗಿ ಉಣ್ಕೋ ತಿನ್ಕೋ, ಚೆನ್ನಾಗಿರು. ನೀನೇನು ಯತ್ನೆ ಮಾಡಬೇಡ ನೀನು, ಆಯಿತಾ? ನಿಮ್ಮ ಅಪ್ಪನಿಗೆ ಸರಿಯಾದ ಟೈಮ್ ನೋಡಿ ವಿಷಯ ಹೇಳ್ಬಿಟ್ಟು ನೋಡು. ನಿನ್ನ ಹೆರಿಗೆ ಏನೇ ಆಗಲಿ ನಮ್ಮ ಮನೇಲೇ ಹೆರಿಗೆ ಮಾಡಿಸೋದು. ಅದೆಷ್ಟೇ ಕಷ್ಟ ಆಗಲಿ, ಪ ಫಸ್ಟ್ನೇ ಹೆರಿಗೆ ಅಪ್ಪನ ಮನೇಲೇ ಆಗಬೇಕು, ಬಾಣ್ತನ ಅಪ್ಪನ ಮನೇಲೇ ಆಗಬೇಕು ಅನ್ನೋದು ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಆಸೆ ಇದ್ದೇ ಇರ್ತದೆ. ಆಯ್ತವ? ನಿನ್ನ ಆಸೆಯ ನಾವು ನೆರವೇರ್ಸೇ ನೆರವೇರಿಸ್ತೀವಿ. ನೀನು ಅದ್ರ ಬಗ್ಗೆ ತಲೆಗೆ ಕೆಡ್ಸ್ಕೋಬೇಡ, ಆಯ್ತವ? ಉಣ್ಕೋ ತಿನ್ಕೋ ಅಚ್ಚುಕಟ್ಟಾಗಿ ಇರು. ಭಾಗ್ಯಮ್ಮ ಚೆನ್ನಾಗಿ ನೋಡ್ಕೊಂಡದೆ. ಅಜ್ಜಿ ತುಂಬ ಚೆನ್ನಾಗಿ ನೋಡ್ಕೊಂಡವ್ರೆ ಕಣಜ್ಜಿ. ಯಾರು ನನಗೆ ಏನು ತೊಂದರೆ ಮಾಡಿಲ್ಲ, ಭಾಳ ಚೆನ್ನಾಗಿ ಇವನಿ. ನೀವಿಲ್ಲ, ಅಮ್ಮ ಅಪ್ಪ ತನು ನೀವಿಲ್ಲ ಅನ್ನೋದೊಂದೇ ನನ್ನ ಕೊರಗು.
ನೀವು ನನ್ನ ಜೊತೆ ಇದ್ಬಿಟ್ಟು ನನಗೆ ಸಂತೋಷ. ನಮಗೂ ನಾನು ಫೋನ್ ಮಾಡಿ ಮಾತಾಡಿದ್ರು ನನಗೆ ಎಷ್ಟೋ ಸಂತೋಷ ಆಗೋದು ಕಣಜ್ಜಿ, ನಿಜವಾಗ್ಲೂ ಅದೊಂದೇ ನನಗೆ ಭಾಳ ಮನ್ಸಿಗೆ ನೋವಾಗಿರೋದು.
ಅವ್ವ, ಎಲ್ಲ ಸರಿ ಆಯ್ತದೆ. ನಿಮ್ಮ ಅಪ್ಪನ ಕೋಪ ನಿನಗೆ ಗೊತ್ತಲ್ಲ, ಅದು ಯಾಕೆ ಬೇಕು? ಕೆಣ್ಕಿ ಕೆಣ್ಕಿ ನಿಮ್ಮ ಅವನುವೆ ಈ ವಿಷಯ ನಿನಗೆ ಹೋದ್ಮೇಲೆ ಜಗಳ ಹತ್ಕೊಂಡು ಹೊಂಟೋಗಿದ್ಲು ಕಣವ ಬೆಂಗಳೂರಿಗೆ. ಅಷ್ಟೆಲ್ಲ ರಗಳೆ ರಾಮಾಯಣ ಎಲ್ಲ ನಡ್ದದೆ. ಅದಕ್ಕೆ ಅವೆಲ್ಲ ರಗಳೆನೂ ಬೇಡ ರಾಮಾಯಣ ಬೇಡ ಅಂದ್ಬಿಟ್ಟು ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿರೋದು. ಇಲ್ಲ ಅಂದ್ರೆ ನಂಗೆ ದಬಾಯಿಸಿ ಮಾತಾಡಕ್ಕೆ ಬರೋಕಿಲ್ವಾ? ಮಾತಾಡ್ತೀನಿ ಅವನಿಗೆ, ಮಾತಾಡಿ ಸುಮ್ಮನೆ ಯಾಕೆ ಮನ್ಸಿಗೆ ನೋವು ಮಾಡೋದು ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ಕಂತಾಯಿ. ನೀನೇನು ಯತ್ನೆ ಮಾಡಬೇಡ ಅವ್ವ, ಎಲ್ಲ ಒಳ್ಳೇದಾಯ್ತದೆ, ಸುಮ್ಮನಿರು ಮಗಳೇ.
ಸರಿ ಅಜ್ಜಿ, ಆಯಿತು ಕಣಜ್ಜಿ. ಏನೋ ಅಜ್ಜಿ, ಎಲ್ಲ ನೀವು ಚೆನ್ನಾಗಿದ್ದೀರಿ ಅಂತ ಕೇಳಿದ್ಕೆ ಭಾಳ ಸಂತೋಷ ಆಯಿತು. ನೀವೆಲ್ಲರೂ ಕೂಟ್ ಮಾತಾಡಿ ಭಾಳ ಖುಷಿ ಆಯಿತು ಅಜ್ಜಿ. ತನು ಇದ್ರು ಕೊಡಿ.
ಅಯ್ಯೋ ಮಗಳೇ, ನಿನಗೆ ಗೊತ್ತಲ್ಲ ಅವಳ ಬುದ್ಧಿ ಹಂಗೆ ಅಂದ್ಬಿಟ್ಟು. ಅವಳ ಬುದ್ಧಿ ಗೊತ್ತಿಲ್ವಾ? ಅವಳು ಇವತ್ತು ಹಂಗೆ ಅವಳಿ ಆಯಿತಾ. ಅವಳಿಗದು ಯಾವಾಗ ಅಕ್ಕನ ಮೇಲೆ ಪಿರ್ತಿ ಹುಟ್ಟೋದೋ ಏನೋ ಅದು ನಮ್ಗೆ ಗೊತ್ತಿಲ್ಲ. ನೀನು ಕುಟ್ ಫೋನಲ್ಲಿ ಮಾತಾಡ್ತಿರೋದು ಅವಳಿಗೆ ಗೊತ್ತಿಲ್ಲ ಕಣವ್ವ. ಗೊತ್ತಾದರೆ ಒಸಿ ಇದು ಮಾಡಾಳ, ಅವ್ರ ಅಪ್ಪನಿಗೆ ತಂದಾಕಿ ತಮಾಷೆ ನೋಡ್ಬಿಡ್ತಾಳೆ. ಅವಳಿಗೆ ಹೇಳಿಲ್ಲ ಕಣ್ಮಗಳೇ, ನಾವು ಫೋನ ಮಾತಾಡ್ತಾ ಇರೋ ವಿಷಯ ಅವಳು ಯಾರಿಗೂ ಗೊತ್ತಿಲ್ಲ, ಅವಳಿಗೂ ಗೊತ್ತಿಲ್ಲ. ನೀನು ತಲೆ ಕೆಡ್ಸ್ಕೋಬೇಡ, ಅವಳಿಗೆ ನಿನ್ನಷ್ಟು ಒಳ್ಳೆ ಮನಸ್ಸಿಲ್ಲ. ನೀನು ಯಾಕೆ ಸಾಕದಿಯೇ ನೋಡು, ನೀನು ಇತ್ಲು ಏತ್ನೆ ಬಿಟ್ಬಿಡು. ಅಮ್ಮನೂ ಚೆನ್ನಾಗವಳೆ, ನಾನು ಚೆನ್ನಾಗಿವ್ನಿ, ಯಾವ ತನೂ ಚೆನ್ನಾಗವಳೆ, ನಿಮ್ಮ ಅಪ್ಪನೂ ಚೆನ್ನಾಗವನೆ, ಎಲ್ಲರೂ ಚೆನ್ನಾಗಿವಿ ಅವ್ವ. ಯತ್ನೆ ಮಾಡಕ್ಕೆ ಹೋಗ್ಬೇಡ, ಐನು ಚೆನ್ನಾಗದೆ, ನೀನು ಚೆನ್ನಾಗಿರವ್ವ. ನೀನು ಈ ಸಮಯದಲ್ಲಿ ಉಣ್ಕೊಂಡು ತಿನ್ಕೊಂಡು ಯತ್ನೆ ಬಿಟ್ಟಾಕ್ಬಿಟ್ಟು ನೆಮ್ಮದಿ ಕಾಲ ಕಳಿಬೇಕು ನೀನು. ಅದು ಇದು ಅಂತ ಮನ್ಸು ಹಚ್ಕೊಂಡು ಆಮೇಲಿಂದ ಆರೋಗ್ಯ ಹಾಳು ಮಾಡ್ಕೊಬಿಟ್ಟಿಯೇ.
ಸರಿ ಅಜ್ಜಿ, ನಿಜವಾಗ್ಲೂ ನನಗೆ ಮನಸ್ಸಲ್ಲಿ ಏನೋ ಒಂದು ಭಾರ ಕುಂತಂಗಾಗಿತ್ತು, ಈಗ ಭಾರ ಇಳ್ಕ ಇಳಿಸ್ಕೊಂಡೆ ಅನಿಸ್ತದೆ. ಭಾಳ ಖುಷಿ ಆಯ್ತದೆ ಅಜ್ಜಿ, ನನಗೆ ಭಾಳ ಖುಷಿ ಆಯಿತು ಕಣಜ್ಜಿ.
ಅದೇ ಅಲ್ವಾ ಕಂದ ಬೇಕಾಗಿರೋದು, ಅದೇ ಅಲ್ವಾ. ಹೆಂಗೋ ಅವ್ವ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿ ಕಾಲ ಕಳಿ, ಒಂದಲ್ಲ ಒಂದಿನ ಒಳ್ಳೆ ದಿನ ಬರ್ತದೆ. ನಿನ್ನ ಅಪ್ಪನೂ ನನ್ನ ಮಗಳು ಅಂತ ಒಪ್ಕೋತಾನೆ. ಸುಮ್ಮನಿರು, ನೀನು ಯತ್ನೆ ಮಾಡಬೇಡ. ಹೆರಿಗೆ ಅಪ್ಪನ ಮನೆ ಮಾಡೋರು ಇಲ್ವೋ ಅಂತ ಅಷ್ಟೊತ್ತಿಗೆಲ್ಲವ ನಾವು ಏನಾದ್ರು ಮಾಡಿ ಒಪ್ಪಿಸ್ತೀವಿ. ಹಾಂ, ನಿನ್ನ ಕರ್ಸ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಹೆರಿಗೆಗಂತೂ ನೀನು ಇಲ್ಲಿ ಇರ್ತೀಯ ಕಣ್ ಮಗಳೇ. ಅವಳಿಗೆ ಬೇಡ ಕಣವ್ವ, ನಿಂದ ಅಮ್ಮಯ್ಯ ಅಂತೀನಿ. ಅವಳು ಬೇಡ, ನಿನ್ನ ಹತ್ರ ನನಗೆ ಭಾಳ ನೋವಾಯ್ತದೆ ಮನ್ಸಿಗೆ. ಅವಳು ಬೇಡ ನನ್ನ ಕಂದ. ಹತ್ತಿ ನಮಗೆ ಯಾಕವ್ವ ಬೇಜಾರು ಮಾಡಿಯೇ, ಭಾಳ ಬೇಜಾರಾಯ್ತದೆ ಕಣವ್ವ ನಿನ್ನ ಹತ್ರ. ಅವಳು ಬೇಡ ಕಣಪ್ಪ, ಆಯಿತಾ? ಆರೋಗ್ಯ ಅಚ್ಚುಕಟ್ಟಾಗಿ ನೋಡ್ಕೋ, ಭಾಗ್ಯಮ್ಮನು ಚೆನ್ನಾಗಿ ನೋಡ್ಕೋವ. ಪಾಪ ಭಾಳ ಕಷ್ಟಪಟ್ಟಾಳೆ ಎಲ್ಲವ ಭಾಗ್ಯಮ್ಮ, ಚೆನ್ನಾಗಿ ನೋಡ್ಕೊ. ಎಲ್ಲರೂ ಚೆನ್ನಾಗಿರಿ. ನಿಮ್ಮ ಮಾವ?
ಮಾವನು ಚೆನ್ನಾಗದೆ ಕಣಜ್ಜಿ, ಮಾವನು ಚೆನ್ನಾಗದೆ.
ಆಯಿತು ಕಣವ್ವ, ಅಮ್ಮನ ಕೊಡ್ತೀನಿ ಇರು. ತಾಯಮ್ಮ ತಾಕವ್ವ. ಹ್ಞೂ ಕೊಡಿ. ಹಲೋ ಅಮ್ಮ, ಏನು ಯತ್ನೆ ಮಾಡ್ಬೇಡ ಕಣ್ಮಗಳೇ. ಹಾಂ, ಚೆನ್ನಾಗಿವಿ ನೋಡು. ನಿಜಕ್ಕೂ ನಿನ್ನ ಬಿಟ್ಬಿಟ್ಟು ನಮಗೂ ಇರೋಕೆ ಸಂಕಟ ಆಯ್ತದೆ. ಏನು ಮಾಡಿ ಅಪ್ಪನ ಕೋಪ ಕಮ್ಮಿ ಆಗಂಟ ಅಷ್ಟೇ. ಆಮೇಲಿಂದ ಮಾಮೂಲಿ ಹೋಗೋದು ಬರೋದು ಎಲ್ಲ ಪ್ರತಿಯೊಂದುವೇ ನೋಡ್ಕೊ. ನಿನ್ನ ದೇವ್ರಲ್ಲಿ ಬೇಡ್ಕೊ, ನಾವು ಬೇಡ್ಕೊತೀವಿ. ನಿನ್ನ ಹೆರಿಗೆ ಫಸ್ಟ್ನೇ ಹೆರಿಗೆ ನಮ್ಮ ಮನೇಲೇ ಆಗಲಿ, ಬಾ ಅಂತ ನಮ್ಮ ಮನೇಲೇ ಆಗಲಿ ಅಂತ ನಾನು ಬೇಡ್ಕೊತೀನಿ ಕಣವ. ಆದಷ್ಟು ಪ್ರಯತ್ನ ಪಡ್ತೀವಿ. ನಿನ್ನ ಧೈರ್ಯವಾಗಿರು ನೀನು, ಏನು ಯತ್ನೆ ಮಾಡ್ಕೊಳಕ್ಕೆ ಹೋಗಬೇಡ, ಆಯ್ತಪ್ಪ?
ಇಲ್ಲ ಕಣಮ್ಮ, ನಂಗೆ ನಿಜಕ್ಕೂ ಭಾಳ ಖುಷಿ ಆಯ್ತದೆ. ಹೆಂಗೋ ಸದ್ಯಕ್ಕೆ ನೀವು ಫೋನ್ ಮಾಡಿ ಅಜ್ಜಿ ಕುಟ್ಟೆ ನಿನ್ನ ಕುಟ್ಟೆಲ್ಲ ಮಾತಾಡಿದ್ದು ಭಾಳ ಖುಷಿ ಆಯ್ತು ನನಗೆ. ನಿನ್ಗೆ ಯಾರು ಹೇಳಿದ್ದು ನಾನು ಪ್ರೆಗ್ನೆಂಟು ಅಂತ?
ಗುಂಡಜ್ಜಿ ಬಂದಿತ್ತು ಕಣವ, ಬಂದ್ಬಿಟ್ಟು ಅವರೇ ಹೇಳಿದ್ದು ಹಿಂಗೆ ಪ್ರೀತಿ ಪ್ರೆಗ್ನೆಂಟ್ ಆಗೋಳೆ ಅಂತ, ನೀನು ನಮ್ಮನ್ನ ಹಚ್ಕೊಳ್ಳೋ ವಿಷಯ ಎಲ್ಲನೂ ಹೇಳಿದ್ದು ಪಾಪ ಅಜ್ಜಿನಿಯ. ಆದ್ದರಿಂದ ನಂಗೆ ಗೊತ್ತಾಗಿದ್ದು, ಇಲ್ಲ ನನಗೆ ಗೊತ್ತಾಯ್ತಿತ್ತು.
Thanks ಕಣಮ್ಮ, ಫೋನ್ ಮಾಡಿದ್ದಕ್ಕೆ ಭಾಳ ಖುಷಿ ಆಯಿತು.
ಯಾಕವ ಯಾಕೆ ನನ್ನ ಮಗಳು ಕೊಟ್ಟು ಮಾತಾಡೋಕೆ ನನಗೆ ಇಷ್ಟ ಇಲ್ವಾ? ಏನೋ ಕೆಟ್ಟತ್ತೊಂದು ಕಾಲ ನಡಿಬಾರ್ದಾಗಿತ್ತು, ನಡೀತು, ಅದಕ್ಕೆ ಏನು ಮಾಡೋಕ್ಕಾಗಿಲ್ಲ. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರು ಏನು ಪ್ರಯೋಜನ ಇಲ್ಲ. ನೀನು ತಲೆಗೆಡ್ಸ್ಕೊಬೇಡ ನೀನು, ಆಯ್ತವ? ನಿಮ್ಮದೇಗೆ ಕಾಲ ಕಳಿ. ಅದೇನು ದೇವರು ಒಳ್ಳೇದು ಮಾಡ್ತಾನೆ, ದೇವರು ಏನಾರು ಒಂದು ದಾರಿ ತೋರೇ ತೋರ್ತಾನೆ. ನೀನು ಎತ್ತೆ ಮಾಡೋಕೆ ಹೋಗ್ಬೇಡ, ನೀನು ನೆಮ್ಮದಿ ಕಾಲ ಕಳ್ಕೊಂಡಿರು, ಆಯ್ತವ? ರಿಸ ಚೆನ್ನಾಗದೆ?
ಯಾರು?
ಅಮ್ಮ ಅಮ್ಮ.
ಕೊಡು, ಮಾತಾಡ್ತೀನಿ.
ಅಮ್ಮ, ರಿಸ ಬಂದ ಕೊಡ್ತೀನಿ. ಹಾಂ ಕೊಡವ.
ಹಲೋ ಅತ್ತೆ, ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವಿ ಕಣಪ್ಪ ರಿಸ, ನೀನು ಚೆನ್ನಾಗಿದೆಯಾ?
ಹ್ಞೂ ಅತ್ತೆ, ಹ್ಞೂ ಹೆಂಗೋ ಕಣತ್ತೆ, ನೀವು ಹಳೇದೆಲ್ಲ ಮರ್ತಿ ಫೋನ್ ಮಾಡಿದ್ದೀರಲ್ಲ. ನಿಮ್ಮ ಬಗ್ಗೆ ಕನ್ವರ್ಸ್ತಾ ಇರ್ತಾಳೆ ಕಣತ್ತೆ ಯಾವಾಗಲೂ, ಅಮ್ಮ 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 ಅಂತ ನಿಮ್ಮ ಮೇಲೆ ಜೀವ ಮಡಿಕೊಂಡವಳೆ. ಹ್ಞೂ thanks ಕಣತ್ತೆ ನೀವು ಫೋನ್ ಮಾಡಿದ್ದು. ಅವಳಿಗಂತೂ ಇವತ್ತು ಭಾಳ ಖುಷಿಯಾಗಿರ್ತಾಳೆ.
ಏನು ಮಾಡಿಯಪ್ಪ, ನಿಮ್ಮ ಮಾವ ಸಿಕ್ಕು ಕೋಪ್ತಲದೆ, ಕೋಪ ಕಮ್ಮಿ ಐತೆ, ಎಲ್ಲ ಸರಿ ಆಯ್ತದೆ. ಹ್ಞೂ ರಿಸಾ, ಬೇಜಾರು ಮಾಡ್ಕೊಬೇಡ ಕಣಪ್ಪ. ನೋಡು, ನನ್ನ ಮಗಳನ್ನ ಇಂಥ ಪರಿಸ್ಥಿತಿಲಿ ಬಂದು ನೋಡೋಂಥ ಯೋಗ ನನಗಿಲ್ಲ. ನೀನೇ ಅವಳಿಗೆ ತಾಯಿ ತಂದೆ ಎಲ್ಲ ಕಣಪ್ಪ. ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋ ರಿಸಾ. ಇಂಥ ಪರಿಸ್ಥಿತಿಲಿ ಅವಳಿಗೆ ಪ್ರೀತಿ ಅವಶ್ಯಕತೆ ಭಾಳ ಇರ್ತದೆ. ನೀನು ಚೆನ್ನಾಗಿ ನೋಡ್ಕಪ್ಪ ಅಮ್ಮಯ್ಯ ಅಂತೀನಿ.
ಅತ್ತೆ ಏನತ್ತೆ ಹಿಂಗೆಲ್ಲ ಅಂತೀರಿ? ಅದು ನನ್ನ ಕರ್ತವ್ಯ ಕಣತ್ತೆ. ನಾನು ನನ್ನ ಪ್ರೀತಿಯ ಭಾಳ ಪ್ರೀತಿಸ್ತೀನಿ, ಅದರಲ್ಲಿ ಏನೂ ಅನುಮಾನ ಬೇಡ ನಿಮಗೆ. ತುಂಬ ಚೆನ್ನಾಗಿ ನೋಡ್ಕೊತೀನಿ, ರಾಣಿ ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ. ನೀವೇನು ಯತ್ನೆ ಮಾಡಿಬಿಡಿ ಕಣತ್ತೆ. ಆದಷ್ಟು ಬಿರ್ನೆ ಮಾವನಿಗೂ ನಮ್ಮ ಮೇಲೆ ಆಸೆ ಬರಲಿ, ಪ್ರೀತಿ ಬರಲಿ ಅಂತ ಬೇಡ್ಕೊತೀನಿ ದೇವರಲ್ಲಿ.
ಭಾಳ ಸಂತೋಷ ಆಯ್ತು ಕಣಪ್ಪ, ಭಾಳ ಸಂತೋಷ ಆಯ್ತು ನೀನು ಕೊಟ್ಟು ಮಾತಾಡಿ. ಸರಿ ಕಣಪ್ಪ, ಆಯಿತು, ಹೇಳ್ಬಿಡು ಅವಳಿಗೂ. ಇಡ್ತೀನಿ ಫೋನ.
ಹ್ಞೂ ಸರಿ ಅತ್ತೆ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.